ನಿಮ್ಮೂರಿನ ಯುವಕ ಹೊಸ ಜವಾಬ್ದಾರಿ
ನಮ್ಮ ಶ್ರೀಧರರು ಇವತ್ತು ನಮ್ಮ ನಾಯಕರಾದ ಕೇಶವರಾಜಣ್ಣವರು ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅವ್ರಿಗೆ. ಆತ ಎಲ್ಲರನ್ನೂ ಸಮತೂಕದಲ್ಲಿ ಸಮಬಾಳ್ವೆಯಿಂದ ನಡೆಸ್ಕೊಂಡೋಗಿ ಒಬ್ಬ ಲೀಡ್ರಾಗಿ ಎಸ್ಟಾಬ್ಲಿಷ್ ಆಗಬೇಕು ಅಂತ ನಾನು ಬಯಸ್ತೀನಿ. ಹಾಗೆಯೇ ಈಗಾಗಲೇ ಭಾಳಷ್ಟು ಕೆಲಸ ಮಾಡಿದ್ದಾನೆ ಆತ ಪಕ್ಷಕ್ಕೆ. ಆ ಜವಾಬ್ದಾರಿಯನ್ನು ನೋಡಿ ಈ ಒಂದು ಹೊಣೆಗಾರಿಕೆಯನ್ನು ಕೇಶವರಾಜಣ್ಣ ಮತ್ತು ನಮ್ಮ ಆವಲಹಳ್ಳಿ ಶ್ರೀನಿವಾಸ್ ಅವರು ವಹಿಸಿದ್ದಾರೆ. ಆತ ಬೆಳಿಬೇಕು ನೂರು ಕಾಲ. ಇವತ್ತು ಆತನ ಬರ್ಡೇ ಕೂಡ ಇದೊಂದು ಬರ್ಡೇ ಗಿಫ್ಟ್ ಥರ ಸಿಕ್ಕಿದೆ. ಆ ನೂರು ಕಾಲ ಸುಖವಾಗಿ ಆತ ಬಾಳಲಿ, ಬೆಳೀಲಿ ಅಂತ ನಾನು ಆಶಿಸ್ತೀನಿ.
ನಿಮ್ಮೂರಿನ ಯುವಕ ಹೊಸ ಜವಾಬ್ದಾರಿ
ನಮ್ಮ ಶ್ರೀಧರರು ಇವತ್ತು ನಮ್ಮ ನಾಯಕರಾದ ಕೇಶವರಾಜಣ್ಣವರು ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅವ್ರಿಗೆ. ಆತ ಎಲ್ಲರನ್ನೂ ಸಮತೂಕದಲ್ಲಿ ಸಮಬಾಳ್ವೆಯಿಂದ ನಡೆಸ್ಕೊಂಡೋಗಿ ಒಬ್ಬ ಲೀಡ್ರಾಗಿ ಎಸ್ಟಾಬ್ಲಿಷ್ ಆಗಬೇಕು ಅಂತ ನಾನು ಬಯಸ್ತೀನಿ. ಹಾಗೆಯೇ ಈಗಾಗಲೇ ಭಾಳಷ್ಟು ಕೆಲಸ ಮಾಡಿದ್ದಾನೆ ಆತ ಪಕ್ಷಕ್ಕೆ. ಆ ಜವಾಬ್ದಾರಿಯನ್ನು ನೋಡಿ ಈ ಒಂದು ಹೊಣೆಗಾರಿಕೆಯನ್ನು ಕೇಶವರಾಜಣ್ಣ ಮತ್ತು ನಮ್ಮ ಆವಲಹಳ್ಳಿ ಶ್ರೀನಿವಾಸ್ ಅವರು ವಹಿಸಿದ್ದಾರೆ. ಆತ ಬೆಳಿಬೇಕು ನೂರು ಕಾಲ. ಇವತ್ತು ಆತನ ಬರ್ಡೇ ಕೂಡ ಇದೊಂದು ಬರ್ಡೇ ಗಿಫ್ಟ್ ಥರ ಸಿಕ್ಕಿದೆ. ಆ ನೂರು ಕಾಲ ಸುಖವಾಗಿ ಆತ ಬಾಳಲಿ, ಬೆಳೀಲಿ ಅಂತ ನಾನು ಆಶಿಸ್ತೀನಿ.
ನಿಮ್ಮೂರಿನ ಯುವಕ ಹೊಸ ಜವಾಬ್ದಾರಿ.
ನಮ್ಮ ಶ್ರೀಧರರು ಇವತ್ತು ನಮ್ಮ ನಾಯಕರಾದ ಕೇಶವರಾಜಣ್ಣವರು ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅವ್ರಿಗೆ. ಆತ ಎಲ್ಲರನ್ನೂ ಸಮತೂಕದಲ್ಲಿ ಸಮಬಾಳ್ವೆಯಿಂದ ನಡೆಸ್ಕೊಂಡೋಗಿ ಒಬ್ಬ ಲೀಡ್ರಾಗಿ ಎಸ್ಟಾಬ್ಲಿಷ್ ಆಗಬೇಕು ಅಂತ ನಾನು ಬಯಸ್ತೀನಿ. ಹಾಗೆಯೇ ಈಗಾಗಲೇ ಭಾಳಷ್ಟು ಕೆಲಸ ಮಾಡಿದ್ದಾನೆ ಆತ ಪಕ್ಷಕ್ಕೆ. ಆ ಜವಾಬ್ದಾರಿಯನ್ನು ನೋಡಿ ಈ ಒಂದು ಹೊಣೆಗಾರಿಕೆಯನ್ನು ಕೇಶವರಾಜಣ್ಣ ಮತ್ತು ನಮ್ಮ ಆವಲಹಳ್ಳಿ ಶ್ರೀನಿವಾಸ್ ಅವರು ವಹಿಸಿದ್ದಾರೆ. ಆತ ಬೆಳಿಬೇಕು ನೂರು ಕಾಲ. ಇವತ್ತು ಆತನ ಬರ್ಡೇ ಕೂಡ ಇದೊಂದು ಬರ್ಡೇ ಗಿಫ್ಟ್ ಥರ ಸಿಕ್ಕಿದೆ. ಆ ನೂರು ಕಾಲ ಸುಖವಾಗಿ ಆತ ಬಾಳಲಿ, ಬೆಳೀಲಿ ಅಂತ ನಾನು ಆಶಿಸ್ತೀನಿ.